ನಮಸ್ತೆ ವಿದ್ಯಾರ್ಥಿಗಳೇ, ಮಕ್ಕಳೇ, ಇಲ್ಲಿ ಕೆಲವು ತತ್ಸಮ ತದ್ಭವಗಳ ಪದಗಳಿವೆ. ನನಗನ್ಸತ್ತೆ ನೀವು ನಿಧಾನವಾಗಿ ಒಂದು ಸ್ವಲ್ಪ ಇದು ಮಾಡಿಕೊಂಡು ಗಮನ ಇಟ್ಟು ಈ ಪದಗಳನ್ನು ಓದ್ಕೊಳ್ಳೋಕ್ಕೆ ಪ್ರಯತ್ನಪಟ್ಟು ಅರ್ಥ ಮಾಡಿಕೊಂಡು ಪಟ್ಟಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಪರೀಕ್ಷೆಗೆ ಒಂದು ಬಂದರೂ ಬರಬಹುದು ಅಂತ ಅನಿಸತ್ತೆ. ಬರುತ್ತೆ ಅಂತ ನಾನು ಹೇಳಲ್ಲ, ಬರಬಹುದು. ಬಂದಾಗ ನಿಮಗೆ ಒಂದು ಸುಲಭವಾಗತ್ತೆ ಅಂತ ನಾನು ಇಷ್ಟೊಂದು ತಂದು ಕೊಟ್ಟಿದ್ದೀನಿ. ಇದನ್ನು ಓದೋಕ್ಕಾಗಲ್ಲ, ಸುಮಾರು 145 ಏನೋ ಇದೆ ಇಲ್ಲಿ. ನಾನು ಒಂದು ಎರಡೆರಡು ನಿಮಿಷ ಅಂತ ನಾನು ಇದನ್ನು ಹಾಳೆ ತಿರು ಹಾಕ್ತಾ ಇರ್ತೀನಿ. ನೀವು ಗಮನ ಇಟ್ಟು ನಿಧಾನವಾಗಿ ಓದ್ಕೊಳ್ಳಿ ಇದನ್ನ. ಇಷ್ಟು ತತ್ಸಮ ತದ್ಭವಗಳ ಒಂದು ಪಟ್ಟಿಯನ್ನು ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಮುಂದೆ ನಿಮಗೆ ಇನ್ನೂ ಒಂದಷ್ಟು ತಂದು ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ.